ಇಂದು ಅವರು ಇಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಆದಂತ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರ ಪರವಾಗಿ ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಮತವನ್ನ ನೀಡಿ ಕಾಂಗ್ರೆಸ್ ಪಕ್ಷದ ಜಯಕ್ಕೆ ತಾವು ಕಾರಣೀಭೂತರಾಗಬೇಕು ಅನ್ನೋಂತ ಬೇಡಿಕೆ ನೀಡಲಿಕ್ಕೆ ಬಂದಿದ್ದಾರೆ. ಅವರ ಜೊತೆನಲ್ಲಿ ನನ್ನ ಮದ್ದೂರಿನ ಶಾಸಕ ಮತ್ತು ನನ್ನ ಸ್ನೇಹಿತರಾದಂತ ಉದಯ್ ಗೌಡ ಅವರು ಕೂಡ ನಮ್ಮ ಜೊತೆ ಇವತ್ತಿನ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಈಗ ತಾನೇ ನಮ್ಮ ಮರ್ತಿಬೇಗೌಡರು, ಹಿರಿಯರು ಆದಂತ ಮರ್ತಿಬೇಗೌಡರು ಕೂಡ ನಮ್ಮ ಜೊತೆ ಇವತ್ತು ಈ ಒಂದು ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ಒಂದೆರಡು ಮಾತನ್ನ ಉದಯ್ ಅವರು ಮಾತಾಡಿದ ನಂತರ ದರ್ಶನ್ ಮಾತಾಡ್ತಾರೆ. ಆಯ್ತು, ಮರ್ತಿಬೇಗೌಡರು ಆಯ್ತು.
ಮತದಾರ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ವೆಂಕಟರಮಣೇಗೌಡ ಅವರು ಸ್ಟಾರ್ ಚಂದ್ರು ಅವ್ರ ಪರವಾಗಿ ಖ್ಯಾತ ಚಲನಚಿತ್ರ ನಟರಾದಂತ ಗೆಳೆಯರಾದಂತ ದರ್ಶನ್ ಅವರು ಬಂದಿದ್ದಾರೆ. ತಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಲಿಕ್ಕೆ ದಯಮಾಡಿ ಕಾಂಗ್ರೆಸ್ ಪಕ್ಷದ ಕೊಟ್ಟಿರ್ತಕ್ಕಂತ ಗ್ಯಾರಂಟಿ ಕೊಡುಗೆಗಳನ್ನ ನೆನಪು ಮಾಡಿಕೊಂಡು ತಾವೆಲ್ಲ ದರ್ಶನ್ ಅಭಿಮಾನಿಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಕೊಡಬೇಕು. ಎಲ್ರಿಗೂ.
ನಾನು ಹೇಳಿದೆ ಮೊದಲೇ ನಡೀರಿ ಅಂದ್ರೆ ನೀವೇ ಬೇಡ ಅಂದ್ರೆ.
ಇಲ್ಲ, ನಮಗೆ ಇದು ಇಂಪಾರ್ಟೆಂಟ್ ನಮ್ಗೆ, ಈಗ ಇದು ಇಂಪಾರ್ಟೆಂಟ್ ನಮಗೆ. ಎಲ್ಲಿ ಎತ್ತಬೇಕು ತಾನೆ ಅವ್ರು ಎಲ್ಲ ಹೇಳಿದ್ರು.
ನಿಧಾನಕ್ಕೆ ಸ್ಲೋ ಮೂವ್ ಮಾಡೋ, ಸ್ಲೋ ಹೊಡೆಯೋಣ ಬ್ರೇಕ.
ಲೆಫ್ಟ್ ಬರೋ, ಲೆಫ್ಟ್ ಬರೋ, ಲೆಫ್ಟ್ ಬರೋ.
ದರ್ಶನ್ನ ಒಂದು ಬೆಂಬಲ ಮತ್ತು ದರ್ಶನ್ ಅವರ ಸಹಕಾರ ಸದಾಕಾಲ ನಮ್ ಜೊತೆ ಬಂದಿದೆ. ಏ ಸುಮ್ನೆರಪ್ಪ, ಏ ಇಳ್ಕೊಳ್ಳ, ಏ ಬೇಡ, ಲೇ ಸಾಕ್ ನಡಿಯಪ್ಪ. ಅವರ ಬೆಂಬಲ ಮತ್ತು ಸಹಕಾರ ಯಾವಾಗ ಬಂದಿದೆಯೋ ಆವಾಗೆಲ್ಲ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಬಾರಿಯೂ ನಿಮ್ಮೆಲ್ಲರ ಉತ್ಸಾಹ, ಒಂದು ನಿಮ್ಮೆಲ್ಲರ ರಣಕಹಳೆಯನ್ನು ನೋಡ್ತಾ ಇದ್ರೆ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ, ದರ್ಶನ್ ಅವ್ರಿಗೆ ಏನು ನೀವು ಪ್ರೀತಿಯನ್ನು ತೋರಿಸಿದ್ದೀರಿ, ಆ ಮತವನ್ನ 26ನೇ ತಾರೀಕು ಕಾಂಗ್ರೆಸ್ಗೆ ನೀಡೋದ್ರ ಮುಖಾಂತರ ವೆಂಕಟರಮಣೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ. ಒಂದೆರಡು ಮಾತನ್ನ ಮರ್ತಿಬೇಗೌಡರು ನಮ್ಮ MLC ಆಗಿದ್ದಂತ ಮರ್ತಿಬೇಗೌಡರು.
ಪ್ರೀತಿಯ ಮತದಾರ ಬಂಧುಗಳೇ, ನಿಮ್ಮ ನೆಚ್ಚಿನ ಅಭಿಮಾನಿ ನಟ ಡಿ ಬಾಸ್ ಅವರು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವೆಲ್ಲ ಹಸ್ತದ ಗುರುತಿಗೆ ಮತ ಕೇಳಲಿಕ್ಕೆ ಬಂದಿದ್ದಾರೆ. ಕಳೆದ ಬಾರಿನೂ ಕೂಡ ಅವರ ಬೆಂಬಲಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಈಗ ಮತ್ತೆ ದರ್ಶನ್ ಅವರು ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಹಸ್ತದ ಗುರುತಿಗೆ ಪರವಾಗಿ ಮತ ಕೇಳಲಿಕ್ಕೆ ಬಂದಿದ್ದಾರೆ. ತಾವೆಲ್ಲ ಅವರ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷವನ್ನ ಜಯಶೀಲರನ್ನಾಗಿ ಮಾಡಬೇಕು ವೆಂಕಟರಮಣೇಗೌಡರನ್ನ ಅಂತೇಳಿ ವಿನಂತಿ ಮಾಡಿ ಈಗ ನಮ್ಮ ನೆಚ್ಚಿನ ನಟ ಡಿ ಬಾಸ್.
ಒಂದ್ ನಿಮಿಷ ಇಲ್ಲಿ ವೈರ್ಗಳಿಗೆ ಸ್ವಲ್ಪ ಕ್ರಾಸ್ ವೈರ್ಗಳಿರೋ ಜಾಗದಲ್ಲಿ ನೋಡ್ಕೊಂಡು ಹೋಗಪ್ಪ. ಏನಿಲ್ಲ, ಇಲ್ಲೇ ನಡಿ, ಮುಂದೆ ನಡಿ. ನಡಿಯಪ್ಪ.